ಮೂರನೇದು ಯಾವಾಗ ಚೆಕ್ಅಪ್ ಮಾಡಿಸಿದ್ರು ಶುಗರು ನಾರ್ಮಲ್ ಹಿಂಗ ಆಗ್ಬೇಕು ಅಂದ್ರೆ ಮಂತ್ರ ಹೇಳ್ಬಿಡ್ತೇನೆ ಆ ಮಂತ್ರನ ಊಟಕ್ಕೆ ಮುಂಚೆ ಹೇಳ್ಬಿಟ್ಟು ಊಟ ಮಾಡಬೇಕು ಏನೇಳಿ ಆ ಮಂತ್ರ ಹೇಳ್ಬಿಟ್ರೆ ಶುಗರೇ ಡೌನ್ ಆಗಿಬಿಡುತ್ತೆ ಬಟ್ ನಿಧಾನಕ್ಕೆ ಕೇಳಂಗಿಲ್ಲ ಅದನ್ನ ಜೋರಾಗಿ ಹೇಳ್ಬೇಕು ಸುಮ್ನೆ ಗುಣಗುಟ್ಟದ್ರೆ ಆಗೋದಿಲ್ಲ ಜೋರಾಗಿ ತಟ್ಟೆ ಕುದ್ಕೊಂಡು ಊಟ ಮಾಡಕ್ ಮುಂಚೆ ಮಂತ್ರನಾ ಹೆಜೋರ್ ಇಲ್ಲ ಹೇಳಬಿಟ್ಟು ಇಲ್ಲ ಇರೋದಕ್ಕೆ ಹೊಡ್ಕೊಡ್ರಿಟೆ ಎಲ್ಲ ಅಮ್ಮ ಬ್ಯಾಗಲ್ಲಿ ಇಡ್ರಿ ಸೊ ನಾನು ಹೇಳಿದ್ದೀನಿ ದಿನ ಆಗ ಮಂತ್ರ ಹೇಳಿ ನಿಮ್ಗೆಲ್ಲರಿಗೂ ಕೂಡ ಶುಗರ್ ಪೂರ್ತಿ ನಾರ್ಮಲ್ ಆಗಿ ನಾನು ಹೇಳ್ದಂಗೆ ಹೇಳ್ಬೇಕು ಹೇಳ್ತೀರಾ ಜೋರಾಗ ಹೇಳ್ಬೇಕು ಮೆತ್ತಿಗೆ ಆಗೋದಿಲ್ಲ ಇದು ಮಂತ್ರ ಕೆಲಸ ಮಾಡಲ್ಲ ನಾನು ಎಲ್ಲರೂ ಹೇಳ್ಬೇಕು ಒಬ್ಬೊಬ್ರು ಆಗಲ್ಲ ಶುಗರ್ ನಿಂದಲೇರೋ ಹೇಳಿದ್ರೆ ಅವ್ರು ಶುಗರ್ ಬರಲ್ಲ ಶುಗರ್ ನಾನೇ ಹೇಳಿ ನಾನು ಇವತ್ತಿಂದ ಕಡಿಮೆ ತಿಂತೀನಿ ಅದು ಫಸ್ಟ್ ಮಂತ್ರ ಒಂದು ಕೂತು ಹನ್ನೆರಡು ಚಪಾತಿ ಹಾಕಿದ್ರೆ ಅದು ವಾಪಸ್ ಕೊಟ್ರೆ ಶುಗರ್ ಲೇಟ್ ಡೌನ್ ಖರ್ಚಾಯ್ತೀವಿ ಉಳಿಯೋದು ತಿಂಗಳು ಖರ್ಚು ನಿಮ್ಗೆ ಹೇಳಿ ಸರಿ ಇವತ್ತಿಂದ ನಾನು ಕಡಿಮೆ ತಿಂತೀನಿ ಫಸ್ಟ್ ಮೂವತ್ತು ಪರ್ಸೆಂಟ್ ಶುಗರ್ ಡೌನ್ ಎರಡನೇದು ಇವತ್ತಿಂದ ನಾನು ದಿನಕ್ ಮುಂಚೆ ಆಲೋಚನೆ ಮಾಡ್ತಿದ್ದೀನಿ ಯಾಕೆ ಸಿಕ್ಕಿ ಸಿಕ್ಕಿದ ಹಾಕಿದ್ದೆಲ್ಲ ತಿಂತ ಇದ್ರೆ ಅವ್ನ್ ಜಾಮೂದನ್ ಕೊಡ್ತಾನೆ ಇಲ್ಲ ಶುಗರ್ ಜಾಸ್ತಿ ಇದೆ ಪೈಸಾ ಆಮೇಲೆ ಆಮೇಲ್ ಶುಗರ್ ಆಲೋಚನೆ ಮಾಡ್ತಾ ಶುಗರು ಯಾರು ಡೌನ್ ಆಗಿತ್ತು ನಿಮ್ಮದೇನೆ ಇವತ್ತಿಂದ ನಾನು ಆಲೋಚನೆ ಮಾಡ್ತಿದ್ದೇನೆ ಮೂರನೇ ಮಂತ್ರ ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಫಾಲೋ ಮಾಡಿ ಎಲ್ಲ ಫಂಕ್ಷನ್ ಹೋಗ್ತಿರ್ತೀರಾ ಇವತ್ತಿಂದ ನಾನು ಫುಕ್ಶನ್ ಟ್ರೇ ಸಿಕ್ಕರೆ ಇನ್ನೂ ಕಮ್ಮಿ ತಿಂತೇನೆ ಏನ್ ಮಾಡ್ತೇವೆ ಅದು ಒಳ್ಳೆ ಫಂಕ್ಷನ್ ಒಳ್ಳೆ ಊಟ ಆಗ್ತದೆ ಅವ್ನು ತಿಥಿ ಮಾಡ್ಲಿಕ್ಕೆ ಒಳ್ಳೆ ಊಟ ಎಲ್ಲಾದ್ರೂ ಊಟ ಚೆನ್ನಾಗಿರುತ್ತೆ ರುಚಿಯಾಗಿರುತ್ತೆ ಶುಗರ್ ಪೇಷಂಟ್ ಹೋಗಿ ಅಡ್ರಾ ಮಡ ತಿನ್ಬೇಕಾದ್ರೆ ಅವನು ಹೇಳೋಗಿರ್ತಾನೆ ಎಲ್ಲಾರು ಹಾಕು ಚೆನ್ನಾಗಿ ತಿನ್ನ ಮೇಲ್ಕೊಡ್ಲಿ ನಾ ಮದ್ಯ ಅದಕ್ಕೆ ಉಪಯೋಗಿಸಿ ಉಪಯೋಗಿಸ್ತೀವಿ ಇರಬೇಕು ಅಂತಂದ್ರೆ ಕಡಿಮೆ ತಿನ್ನುಬೇಕು ನೀವು ಫೋಟಾ ಬೇಗ ಖಾಲಿ ಮಾಡಿದ್ರೆ ಬೇಗ ಮೇಲೆ ಕರ್ಕೊಂಡ್ತಾನೆ ಹೌದೇ ಇಲ್ವಾ ಸೊ ಇವತ್ತಿಂದ ನಾನು ಕುಕ್ಷೆ ಕಡಿಮೆ ತಿಂತೀನಿ ಇದು ಈಗಿನ ಮೋಸ್ಟ್ ಇಂಪಾರ್ಟೆಂಟ್ ಇದನ್ನ ನಾವು ಯಾರು ಮಾಡೋದಿಲ್ಲ ನಾನು ಇವತ್ತಿಂದ ತಿಂದಿದ್ದನ್ನ ಕರ್ಗಸ್ತೀನಿ ಕಾರಲ್ಲ ಕರ್ಗಿಸಲ್ಲ ಹೋದ್ರೆ ಕರಗಲ್ಲ ಪೆಟ್ರೋಲ್ ಕರಗುತ್ತೆ ನಿಮ್ ತೂಕ ಸಮಸ್ಯೆ ಆಗತ್ತೆ ಎಮ್ಮೆ ಕೋಣ ಹಸಿಗರು ಗಣಪತಿ ತರ ಹೊಟ್ಟೆ ಬಂದಿರುತ್ತೆ ರೋಗ ಬರ್ಬೇಡ ಅಂದ್ರೆ ಯಾಕೆ ಬರಲ್ಲ ನಾಲ್ಕನೇ ಮಂತ್ರ ಮೋಸ್ಟ್ ಇಂಪಾರ್ಟೆಂಟ್ ಇವತ್ತಿಂದ ನಾನು ತಿಂದಿದ್ದನ್ನ ಕರ್ಗಿಸ್ತೀನಿ ವಾಕ್ ಮಾಡಿ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ ವಾಷಿಂಗ್ ವಿಷಿಂಗ್ ಮಾಡೋ ಕೆಲಸ ನೀವೇ ಮಾಡಿ ಡಿಶ್ ಮಾಡೋ ಕೆಲಸ ನೀವೇ ಮಾಡಿ ಶುಗರು ಡೌನ್ ಆಗುತ್ತೆ ಮಾದರಿ ದುಡ್ಡು ಉಳಿಯುತ್ತೆ ಸಕ್ಕರೆ ಕಾಯಿಲೆ ಆಗೋ ಅನಾಹುತ ತಪ್ಪುತ್ತೆ ಆಸ್ಪತ್ರೆಗೆ ಬಂದು ಡಾಕ್ಟರ್ ಕಾಯಿ ತಪ್ಪುತ್ತೆ ಡಾಕ್ಟರ್ ಒಳ್ಳೆ ದುಡ್ಡು ತಪ್ಪೆ ನೀವೇ ಉಳಿಯುತ್ತೆ ಪಾಠ ಹೇಳ್ಕೊಡೋದ್ರಿಂದ ಲಾಸ್ ನನಗೆ ಇಲ್ಲ ಕಾರಲ್ಲಿ ನಿಂತಿದ್ದ ಅದಕ್ಕೆ ಹೇಳ್ತೀನಿ ನೀವು ಕಾರ್ ತಗೊಂಡ್ರೆ ಸಂತೋಷ ಪಡೋದು ನಾವೇ ಬೈಕ್ ತಗೊಂಡ್ರೆ ಇನ್ನು ಸಂತೋಷ ಪಂಚದಲ್ಲಿ ನಾನು ಹೇಳದ್ನಲ್ಲ ಹೋಗಿರೋ ನಾನು ಒಪ್ನೇ ಹಾಕಿ ಇವರು ಚೆನ್ನಾಗಿರೋ ಊಟ ಹಾಕು ಬೇಗ ಬರ್ಲಿ ಅಂತ ಅದಕ್ಕೆ ಶುಭ ಸಮಾರಂಭಕ್ಕಾಗ್ಲಿ ದುಃಖ ಸಮಾರಂಭಕ್ಕಾಗ ಹೋದ್ರೆ ಆಲೋಚನೆ ಮಾಡಿ ಈ ನಾಲ್ಕು ಮಂತ್ರ ಎಲ್ಲಿ ಹೇಳಬೇಕು ತಂದೆ ಒಂದು ಕೂತಾಗಿ ಹೇಳಬೇಕು ಬೇರೆ ಟೈಮಲ್ಲಿ ಹೇಳಿದ್ರೆ ಉಪಯೋಗ ಇಲ್ಲ ಇದಕ್ಕೆ ನಿಮ್ಮ ಮನಸ್ಸನ್ನ ನಿಗ್ರಹನ ಮಾಡೋ ಶಕ್ತಿ ಬೇಕಿದೆ ಇದೇನು ಮುಂಚಾಟ ಎಲ್ಲ ಇತ್ತು ಅಲ್ಲಿ ನಂದು ಇಡ್ತಿದ್ದಾಗ ಯಾರ ಮಾತು ಕೇಳಲ್ಲ ಅಕ್ಕಪಕ್ಕನೂ ನೋಡ್ದಾರೆ ಬಾಯಿ ಅದಕ್ಕೆ ತತ್ತೆ ಕುದುಗೊಂಡಾಗ ಇದು ನಾಲ್ಕಿನ ಮನಸ್ಸಲ್ಲಿ ಹೇಳ್ಕೊಂಡು ಮಾಡಿ ನೀವು ಆಸ್ಪತ್ರೆಗೆ ಬರೋದು ತಪ್ಪುತ್ತೆ ಶುಗರ್ ಯಾವಾಗ ಚೆಕ್ ಮಾಡೋದು ಬರುತ್ತೆ ಮಾತ್ರ ದುಡ್ಡು ಕೊಡೋದು ತಪ್ಪುತ್ತೆ ನನಗ್ ಕೊಡೋದು ತಪ್ಪುತ್ತೆ ಪರೀಕ್ಷೆಗಳು ಕಡಿಮೆ ಆಗಿದೆ ಸೊ ಹಾಗಾಗಿ ಸಕ್ಕರೆ ಕಾಯಿಲೆ ಏನಕ್ಕೆ ಮಂತ್ರ ಅಂತ ಹೇಳ್ತೀನಿ ಅಂದ್ರೆ ಇದು ತುಂಬಾ ಸಿಂಪಲ್ ನೀವ್ ಮನೆಗ್ ಹೋಗ್ತಾ ಇದೆ ನಾನು ಯೋಚನೆ ಮಾಡ್ತೇನೆ ಅವ್ನ್ ಡಾಕ್ಟರ್ ನಮ್ಮ ಹೇಳಿ ಕರೆಕ್ಟ್ ಗಣ್ ತಿಂ ಸೊ ರಿಸಲ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ ಹಾಗಾಗಿ ಇದನ್ನ ಪ್ರತಿಯೊಬ್ಬರು ಇವತ್ತಿಂದನೇ ಪರಿಪಾಲನೆ ಮಾಡಬೇಕು ಧನ್ಯವಾದ